ರಾಜನ್ ಏರ್ ಪ್ರಶ್ನೆ ಮಲ್ಪುವೆರ್ ಬೊಕ್ಕ ರಾಜೆ ದಾದ ಉತ್ತರ ಕೊರ್ಪೆ ಪಂದ್ ತೆರಿಯರ ತಯಾರುಲ್ಲರ ಬಾಲಸಿಯ?
ಅಂದಜ್ಜಮ್ಮ.
ಅಪಗಾಂಡ ಕೇನ್ಲೆ. ಅವೇ ಊರುಡು ಒರಿ ಪಾಪದ ರೈತೆ ಉಪ್ಪುವೆಗೆ. ಆಯನ ಪುದರ್ ಧರ್ಮಪ್ಪೆ ಪಂದ್. ಪುದರ್ಗ್ ಪಂತಿಲಕನೆ ಆಯನ ಆಚಾರ ವಿಚಾರಲುಲ ಉಪ್ಪುಂಡು. ಆಯೆ ರಾಜಡ ಇಂಚ ಪನ್ಪೆ.
ರಾಜ ಶ್ರೀಕಂಠಯ್ಯ, ಎನಡ ಒಂಜಿ ಎಲ್ಯ ಪ್ರಶ್ನೆ ಉಂಡು, ಅವೆನ್ ಕೇನೊಲಿಯಾ ಅಯ್ಯ?
ಇಂಬ್ಯೆ ಸಾಧಾರಣ ರೈತೆ, ದಾದ ಮಲ್ಲ ಪ್ರಶ್ನೆ ಕೇನ್ವೆ?
ಪಂದ್ ಮನಸ್ಸುಡು ಎನ್ಯುವೆ.
ಹ್ಮ್, ಧಾರಾಳವಾದ್ ಕೇನೊಲಿ.
ಮಿತ್ತ್ ರಾನಗ ತರೆ ಬೊಕ್ಕ ತಿರ್ತ್ ಬತ್ತ್‌ದ್ ನೆಲಟ್ ಕುಲ್ಲುನಗ ಕಾಲಿ ಬೀಲ ಮಾತ್ರ ಇಪ್ಪುನಂಚಿನ ಪಕ್ಕಿ ಒಂಜಿ ಉಂಡುಗೆ. ಅವು ಒವು ಪಂದ್ ಪನೊಲಿಯಾ ಅಯ್ಯ?
ಪಂದ್ ಕೇನ್ನಗ ರಾಜಗ್ ಆ ಪ್ರಶ್ನೆನ್ ಕೇಂದ್ ತರೆ ಹಾಳಾಪುಂಡು. ಆಯೆ ರೈತಡ
ನೇತ ಉತ್ತರನ ನಿಕ್ಕ್ ತೆರಿಪಾಯೆರೆ ಎಂಕ್ ರಡ್ಡ್ ದಿನದ ಕಾಲಾವಕಾಶ ಬೋಡು.
ಪಂದ್ ಕೇನ್ವೆ. ಆಂಡ ರಾಜೆ ಏತ್ ಯೋಚನೆ ಮಲ್ತುಂಡಲ ಏರ್ಡ ಕೇಂಡಲ ಆಯಗ್ ಸರಿಯಾಯಿನ ಉತ್ತರ ತಿಕ್ಕುಜಿ. ಬೊಕ್ಕ ಆಯೆ ಸೀದಾ ರೈತನಡೆ ಬರ್ಪೆ. ಬತ್ತುದು ರೈತನ ಕೈಕ್ ಕಾಸ್ ಕೊರ್ದು ತರೆ ತಗ್ಗಾದ್ ಉಂತುವೆ. ಬೊಕ್ಕ ರೈತಡ ಕೇನ್ವೆ.
ಯಾನ್ ಸೋತೆಯ್ಯ, ಇತ್ತೆಂಡಲ ಇರೆನ ಪ್ರಶ್ನೆದ ಉತ್ತರ ಪನ್ಪರೆ?
ಓ ರಾಜರೇ, ಯಾನುಲಾ ಈ ಪ್ರಶ್ನೆಗ್ ಉತ್ತರ ಪನ್ಪುನಾತ್ ಸಮರ್ಥೆ ಅತ್ತ್. ಅಂಚಿನ ಒವುಲ ಪಕ್ಕಿಲಾ ಇಜ್ಜಿ.
ಪಂದ್ ಪನ್ಪೆಗೆ. ಅಪಗ ರಾಜೆಗ್ ರೈತನ ಬುದ್ಧಿವಂತಿಕೆ ಬೊಕ್ಕ ತನ್ನ ತಪ್ಪುದ ಗೇನಾಪುಂಡುಗೆ. ನೇತ ನೀತಿದಾದ ಪಂಡ.
ಪ್ರತಿ ಸಲಲ ನಮನೆ ಗೆಂದುವ ಪನ್ಪುನ ಅಹಂಕಾರ ಉಪ್ಪೆರೆ ಬಲ್ಲಿ. ಮಿತಿ ಮೀರ್ಂಡ ಅಹಂಕಾರಲ ಅಪಾಯೊಗು ಕಾರಣ ಆಪುಂಡು.
ಅಂದತ ಅಜ್ಜಮ್ಮ, ಆ ರಾಜಗ್ ಅಂಚೆನೆ ಆವು.
ಇಷ್ಟ ಆಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಲ್ಪುಲೆ ಅಪ್ಪೆ ಉಡಲ್ ಯೂಟ್ಯೂಬ್ ಚಾನಲ್.